Hi everyone, welcome back to YouTube channel. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಈ ಒಂದು ಡೌಟ್ ಇರುತ್ತೆ, KCET procedure ಯಾವ ರೀತಿ ಇರುತ್ತೆ, NEET procedure ಯಾವ ರೀತಿ ಇರುತ್ತೆ ಅಂದ್ರೆ ಸಂಪೂರ್ಣವಾದಂಥ ಪ್ರಕ್ರಿಯೆ ಅಪ್ಲಿಕೇಶನ್ ಅಂತ ಹಿಡಿದು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ವರೆಗೂ KCETಯ ಕೋರ್ಸ್ಗಳಂತ engineering, veterinary, agri, B pharma, D pharma, BSc nursing ಈ ಕೋರ್ಸ್ಗಳು ಹಾಗೂ NEET ಮುಖಾಂತರ MBBS, BDS, BMS, BHMS ಈ ಕೋರ್ಸ್ಗಳಿಗೆ ಅಡ್ಮಿಷನ್ ಪಡೆದುಕೊಳ್ಳಲು ಏನೆಲ್ಲ ಪ್ರಕ್ರಿಯೆಗಳಿರುತ್ತೆ, ಯಾವೆಲ್ಲ ಪ್ರೊಸೀಜರ್ಗಳು ಇರುತ್ತೆ, ಆಪ್ಷನ್ ಎಂಟ್ರಿ ಅಂದ್ರೆ ಏನು, ಚಾಯ್ಸ್ ಎಂಟ್ರಿ ಅಂದ್ರೆ ಏನು, ಆಮೇಲೆ ವೆರಿಫಿಕೇಶನ್ ಸ್ಲಿಪ್ ಅಂದ್ರೆ ಏನು, ಡಾಕ್ಯುಮೆಂಟ್ ಅಪ್ಲೋಡ್ ಯಾವ ರೀತಿ ಮಾಡಬೇಕಾಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲಿ ಮಾಡಿಸ್ಬೇಕಾಗುತ್ತೆ ಹಾಗೂ ಅಡ್ಮಿಷನ್ ಆರ್ಡರ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಬೇಕು ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ, ಒಂದು ಸಂಕ್ಷಿಪ್ತವಾದ ಮಾಹಿತಿನ ಮೊದಲಿಗೆ ತಿಳಿದುಕೊಂಡ್ರೆ ಸಂಪೂರ್ಣವಾದಂಥ ಪ್ರಕ್ರಿಯೆ ಬಗ್ಗೆ ನೀವು ಮೊದಲೇ ಒಂದು ಐಡಿಯಾ ಇದ್ರೆ ಸರಿಯಾದ ರೀತಿಯಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋರಾಗ್ತೀರಾ, ಸರಿಯಾದ ರೀತಿಯಲ್ಲಿ ನೀವು ಎಲ್ಲಾ ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋರಾಗ್ತೀರಾ, ಸರಿಯಾದ ರೀತಿಯಲ್ಲಿ ಒಂದು ಉತ್ತಮವಾದಂಥ ಕಾಲೇಜು ಪಡೆದುಕೊಳ್ಳೋರಾಗ್ತೀರಾ. ಹಾಗಾದ್ರೆ ಈ ಒಂದು ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಆಲ್ರೆಡಿ ನಾನು ಮೊದಲೇ ನಿಮಗೆ ಈ ಒಂದು KCET ಹಾಗೂ NEETಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಆಲ್ರೆಡಿ ತಿಳಿಸಿದ್ದೀನಿ. ಯಾರು ಇನ್ನೂವರೆಗೂ ಆ ಒಂದು ವಿಡಿಯೋ ನೋಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ಲಿಂಕ್ ಕೂಡ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಅನ್ನೋ ಬಗ್ಗೆ. ಆಮೇಲೆ ಇನ್ನೊಂದು ಮಾಹಿತಿ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗೋ ಆಸಕ್ತಿ ಇದೆ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಯಾರಿಗೆ ಆಸಕ್ತಿ ಇದೆ ಅವರು ಕೂಡ ಜಾಯ್ನ್ ಆಗ್ಬೋದು. ಯಾವೆಲ್ಲ ಹೊಸ ನೋಡೋರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈಗ ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ವರ್ಷ ಬರೆಯುತ್ತಿರುವಂತಹ KCET ಹಾಗೂ NEET ವಿದ್ಯಾರ್ಥಿಗಳು ಹಾಗೂ ಪೋಷಕರು ಗಮನವಿಟ್ಟು ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಮಿಸ್ ಮಾಡಬೇಡಿ. ಯಾಕಂದ್ರೆ ಸಂಪೂರ್ಣವಾದಂಥ ಪ್ರಕ್ರಿಯೆ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೇನೆ. ಓಕೆ, ಒಂದನೇದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೀವೊಂದು KCET application ಹಾಕ್ತೀರಾ. KCET application ಹಾಗೂ KCET application ಹಾಕಿದ ನಂತರ ನಿಮಗೆ ಅದರಲ್ಲಿ KCET application ಹಾಕುವಾಗ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಆದ ನಂತರ ಆಮೇಲೆ ಕೆಲವು ದಿವಸದ ನಂತರ ತಿದ್ದುಪಡಿ ಆಪ್ಷನ್ ಕೂಡ ಕೊಡ್ತಾರೆ. KCET application ಹಾಕಿದ ನಂತರ ಒಂದೆರಡು ಮೂರು ದಿವಸದಲ್ಲಿ ಅಥವಾ 4 ದಿವಸದಲ್ಲಿ ಒಂದು ಎಡಿಟ್ ಆಪ್ಷನ್ ಕೂಡ ಕೊಡ್ತಾರೆ. ಏನೆಲ್ಲ ನೀವು ತಪ್ಪು ಮಾಹಿತಿ ಆ ಒಂದು KCET enter ಮಾಡಿದ್ದೀರಾ, ಸ್ಟಡಿ ಡೀಟೇಲ್ ತಪ್ಪು ಮಾಡಿದ್ದೀರಾ, ಅಥವಾ RD number ತಪ್ಪು ಮಾಡಿದ್ದೀರಾ, ಅಥವಾ ಏನಾದರೂ ರಿಸರ್ವೇಷನ್ ಕ್ಲಿಕ್ ಮಾಡೋಲ್ಲಿ ಎಸ್ ಇದ್ದಲ್ಲಿ ನೋ ಮಾಡಿದ್ದೀರಾ, ಈ ರೀತಿ ಒಂದು ಆಪ್ಷನ್ ಕೊಡ್ತಾರೆ. ಅವಾಗ ತಿದ್ದುಪಡಿ ಆಪ್ಷನ್ ಕೂಡ KCET ಕೊಡ್ತಾರೆ. ಅವಾಗ ನೀವು ತಿದ್ದುಪಡಿ ಕೂಡ ಮಾಡ್ಕೋಬಹುದು. ತಿದ್ದುಪಡಿ ಆದ ನಂತರ ಈ ಒಂದು NEET application ಕೂಡ ಹಾಕ್ಬೋದು. ಇಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಳಿ, KCET application ಯಾವೆಲ್ಲ ವಿದ್ಯಾರ್ಥಿಗಳಿಗೆ engineering, veterinary, agri, B pharma, D pharma ಹಾಗೂ BSc nursing ಆಸಕ್ತಿ ಇದೆ, ಅವರು KCETಗೆ ಹೆಚ್ಚಿಗೆ ಒಂದು ಆಸಕ್ತಿಯನ್ನು ವಹಿಸ್ತಾರೆ. ಅದರಂತೆ NEET application ಕೂಡ ಸ್ಟಾರ್ಟ್ ಆಗುತ್ತೆ. NEET ಯಾವೆಲ್ಲ ವಿದ್ಯಾರ್ಥಿಗಳಿಗೆ MBBS, BMS, BDS, BHMS ಈ ರೀತಿ ಕೋರ್ಸ್ಗಳಿಗೆ ಆಸಕ್ತಿ ಇರುತ್ತೆ, ಅವರು NEET ಅನ್ನು ಉತ್ತಮವಾಗಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಓಕೆ, NEET application ಹಾಕ್ತಾರೆ. NEET application ಆದ ನಂತರ KCET ಹಾಗೂ NEET examination ಎರಡು ಆದ ನಂತರ ಅದರ ಒಂದು ಫಲಿತಾಂಶ ಪ್ರಕಟವಾದ ನಂತರ ನಿಮ್ಮ ಒಂದು KCET result ಕೂಡ ಬರುತ್ತೆ. ಯಾವ ಒಂದು ಕೋರ್ಸ್ಗೆ ಎಷ್ಟು ರ್ಯಾಂಕ್ ಪಡೆದುಕೊಂಡಿದ್ದೀರಾ ಅನ್ನೋ ಬಗ್ಗೆ ಒಂದು ಮಾಹಿತಿ ಬರುತ್ತೆ. ಆಮೇಲೆ ನೀಟ್ ರಿಸಲ್ಟ್ ಕೂಡ, ನೀಟ್ ಎಷ್ಟು ರ್ಯಾಂಕ್ ಪಡೆದಿದ್ದೀರಾ, ಆಲ್ ಇಂಡಿಯಾ ರ್ಯಾಂಕ್ ಎಷ್ಟು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ತೀರಾ. ನೀಟ್ ರಿಸಲ್ಟ್ ಆದ ನಂತರ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಬರುತ್ತೆ. ಈ ಒಂದು KCET result ಹಾಗೂ ನೀಟ್ ರಿಸಲ್ಟ್ ಆದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡಲು KE website ಅಲ್ಲಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ ಒಂದು ಲಿಂಕ್ ಬಿಡ್ತಾರೆ. ಆ ಒಂದು ಲಿಂಕ್ ಮುಖಾಂತರ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಅಂದ್ರೆ ಏನು ಅಂದ್ರೆ, ಯಾವೆಲ್ಲ ವಿದ್ಯಾರ್ಥಿಗಳು KCET application ಹಾಕುವಾಗ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ರಿಸರ್ವೇಷನ್ ಅಲ್ಲಿ ಎಸ್ ಅಂತ ಕೊಟ್ಟು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತೀರಾ, ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಆನ್ಲೈನ್ ಮುಖಾಂತರ ವೆರಿಫಿಕೇಶನ್ ಮಾಡಿ ನಿಮಗೆ ಯಾವೆಲ್ಲ ರಿಸರ್ವೇಷನ್ಗೆ ನೀವು ಅರ್ಹತೆಯನ್ನು ಹೊಂದಿದ್ದೀರಾ ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನು ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಕೊಡಲಾಗುತ್ತೆ. ಹಾಗೂ ಅದರಲ್ಲಿ ನಿಮ್ಮ ಒಂದು ಸೀಕ್ರೆಟ್ ಕೀ ಹಾಗೂ ಅಪ್ಲಿಕೇಶನ್ ನಂಬರ್ ಕೂಡ ಕೊಡಲಾಗುತ್ತೆ. ಅದನ್ನು ಯೂಸ್ ಮಾಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಸ್ವಲ್ಪ ಗಮನವಹಿಸಿ, ನಿಮ್ಮ ಒಂದು ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಎಲ್ಲಾ ರೀತಿಯ ಒಂದು ರಿಸರ್ವೇಷನ್ ಬಗ್ಗೆ, ಯಾವ ಒಂದು ರಿಸರ್ವೇಷನ್ಗೆ ಎಲಿಜಿಬಲ್ ಇದ್ರೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಬಂದಿರುತ್ತೆ. ಆಮೇಲೆ ನಿಮ್ಮ ಒಂದು ಅದರಲ್ಲಿ ಸೀಕ್ರೆಟ್ ಕೀ ಹಾಗೂ ಅಪ್ಲಿಕೇಶನ್ ನಂಬರ್ ಕೂಡ ಬಂದಿರುತ್ತೆ. ಆಪ್ಷನ್ ಎಂಟ್ರಿ ಹಾಕಲು ಆ ಒಂದು ಸೀಕ್ರೆಟ್ ಕೀ ಎಂಟರ್ ಮಾಡಿದಾಗ ಮಾತ್ರ ಸರಿಯಾದಂಥ ರೀತಿಯಲ್ಲಿ ಒಂದು ಆಪ್ಷನ್ ಎಂಟ್ರಿ ಓಪನ್ ಆಗುತ್ತೆ. ಓಕೆ, ಆಪ್ಷನ್ ಎಂಟ್ರಿ ಅಂದ್ರೆ ಏನು ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ MBBS ಆಸಕ್ತಿ ಇರುತ್ತೆ, BMS ಆಸಕ್ತಿ ಇರುತ್ತೆ, BDS ಆಸಕ್ತಿ ಇರುತ್ತೆ, ಇಂಜಿನಿಯರಿಂಗ್ ಇರುತ್ತೆ, ಈ ರೀತಿ ಬೇರೆ ಬೇರೆ ಕೋರ್ಸ್ಗಳಿಗೆ ಬೇರೆ ಬೇರೆ ರೀತಿಯ ವಿದ್ಯಾರ್ಥಿಗಳು ಆಸಕ್ತಿಯನ್ನು ವಹಿಸಿರ್ತಾರೆ. ಈಗ ಆಪ್ಷನ್ ಎಂಟ್ರಿ ಅಂದ್ರೆ ಏನು? ಯಾವ ಒಂದು ಕಾಲೇಜಿಗೆ ನಿಮಗೆ ಆಸಕ್ತಿ ಇದೆ, ಯಾವ ಒಂದು ಕೋರ್ಸಿಗೆ ನೀವು ಆಸಕ್ತಿ ಇದೆ, ಆ ಒಂದು ಪ್ರಿಯಾರಿಟಿ ವೈಸ್ ನೀವು ಅಲ್ಲಿ ಆಪ್ಷನ್ ಹಾಕ್ತಾ ಹೋಗ್ಬೇಕಾಗುತ್ತೆ. ಅಂದ್ರೆ MBBS ಹಿಡಿದು ಕೊನೆಯವರೆಗೆ ಎಲ್ಲಾ ಕೋರ್ಸ್ಗಳ ಆಪ್ಷನ್ ಎಂಟ್ರಿಯಲ್ಲಿ ಓಪನ್ ಆಗುತ್ತೆ. ಒಂದೇ ವೇಳೆಯಲ್ಲಿ ಒಂದೇ ವೆಬ್ಸೈಟ್ ಅಲ್ಲಿ ಎಟ್ ಎ ಟೈಮ್ ಓಪನ್ ಆಗುತ್ತೆ. ಅವಾಗ ಅದರಲ್ಲಿ MBBS ಮೊದಲಿಗೆ ಹಾಕಿ, ಆಮೇಲೆ BMS ಮೊದಲಿಗೆ ಹಾಕಿ, ಆಮೇಲೆ ಸೆಕೆಂಡ್ ಹಾಕಿ, ಆಮೇಲೆ BDS ಹಾಕಿ, ಈ ರೀತಿ ನಿಮಗೆ ಆಸಕ್ತಿ ವೈಸ್ ನೀವು ಆಪ್ಷನ್ ಎಂಟ್ರಿ ಪ್ರಿಯಾರಿಟಿ ವೈಸ್ ಕೊಡ್ತಾ ಇರ್ಬೇಕಾಗುತ್ತೆ. ಓಕೆ, ಕೊಡ್ಬೇಕಾಗುತ್ತೆ. ಆ ಒಂದು ಆಪ್ಷನ್ ಎಂಟ್ರಿ ಯಾವ ರೀತಿ ಇರುತ್ತೆ ಆ ಒಂದು ಹಂತವಾಗಿ ಮುಂದೆ ವಿಡಿಯೋಗಳಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ಆಪ್ಷನ್ ಎಂಟ್ರಿ ಆದ ನಂತರ ನಿಮಗೆ ಆ ಒಂದು ಆಪ್ಷನ್ ಎಂಟ್ರಿ ಡೇಟ್ ಮುಗಿದ ನಂತರ ಕೆಲವು ದಿವಸ ನಂತರ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರಲಿ, MBBS ಆಗಿರಲಿ, BMS ಆಗಿರಲಿ, BDS ಆಗಿರಲಿ, BHMS ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ, ಯಾವುದೇ ಒಂದು ಕೋರ್ಸ್ ನಿಮಗೆ ಸೀಟ್ ಅಲಾಟ್ಮೆಂಟ್ ಆದಾಗ ಆ ಒಂದು ಕೋರ್ಸಿಗೆ ನೀವು ಆಸಕ್ತಿ ವಹಿಸಿದ್ದೀರಾ ಅಥವಾ ಇಲ್ಲ ಅನ್ನೋ ಬಗ್ಗೆ ಒಂದು ಚಾಯ್ಸ್ ಎಂಟ್ರಿ ಮಾಡೋದು ಒಂದು ಆಪ್ಷನ್ ಕೊಡ್ತಾರೆ. ಆಪ್ಷನ್ ಎಂಟ್ರಿ ಆದ ನಂತರ ಫಸ್ಟಿಗೆ ಎಕ್ಸಾಮಿನೇಷನ್, ಎಕ್ಸಾಮಿನೇಷನ್ ಆದ ನಂತರ document verification, document verification slip download ಮಾಡ್ತೀರಾ. ಡೌನ್ಲೋಡ್ ಆದ ನಂತರ ಆಪ್ಷನ್ ಎಂಟ್ರಿ ಮಾಡ್ತೀರಾ. ಆಪ್ಷನ್ ಎಂಟ್ರಿ ಆದ ನಂತರ ನಿಮಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿರೋ ಬಗ್ಗೆ ರಿಸಲ್ಟ್ ಬರುತ್ತೆ. ಆ ಒಂದು ರಿಸಲ್ಟ್ ಆದ ನಂತರ ನಿಮಗೆ ಚಾಯ್ಸ್ ಎಂಟ್ರಿ ಮಾಡೋದಿರುತ್ತೆ. ಚಾಯ್ಸ್ ಎಂಟ್ರಿ ಅಂದ್ರೆ ಏನು? ನಾಲ್ಕು ರೀತಿಯ ಒಂದು ಚಾಯ್ಸ್ ಕೊಡ್ತಾರೆ. Choice 1, choice 2, choice 3 and choice 4 ಅಂತ. ಚಾಯ್ಸ್ 1 ಅಂದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು ನಿಮಗೆ ಸಿಕ್ಕಿರುವಂತ ಯಾವುದೇ ಒಂದು ಕೋರ್ಸ್ ಆಗಿರಲಿ, ನಾನು ಕೋರ್ಸ್ ಬಗ್ಗೆ ಸಪ್ರೇಟ್ ಆಗಿ ತಿಳಿಸ್ತಾ ಇಲ್ಲ, ಪ್ರತಿಯೊಂದು ಕೋರ್ಸಿಗೂ ಕೂಡ ಸೇಮ್ ಚಾಯ್ಸ್ ಎಂಟ್ರಿ ಇರುತ್ತೆ.
ಚಾಯ್ಸ್ ಅಲ್ಲಿ ಚಾಯ್ಸ್ 1 ಅಂದ್ರೆ ಏನು, ನಿಮಗೆ ಆಸಕ್ತಿ ಇದೆ, ನಾವು ಅಡ್ಮಿಷನ್ ತೆಗೆದುಕೋತೀವಿ ಅಂತ ಇದ್ದಲ್ಲಿ ಚಾಯ್ಸ್ 1 ಕೊಡಬೇಕಾಗುತ್ತೆ. ಎರಡನೇ ಚಾಯ್ಸ್ 2 ಅಂದ್ರೆ ಏನು, ನಮಗೆ ಆಸಕ್ತಿ ಇದೆ ಆದ್ರೆ ನಾವು ಸೆಕೆಂಡ್ ರೌಂಡ್ ಅಲ್ಲಿ ಭಾಗವಹಿಸ್ತೀವಿ ಅಂತ ಇದ್ದಲ್ಲಿ ಅದನ್ನು ಆ ಒಂದು ಸೀಟನ್ನು ಹೋಲ್ಡ್ ಮಾಡಿ ನಿಮ್ಮ ಜೊತೆಗೆ ಇಟ್ಕೊಂಡು ನೆಕ್ಸ್ಟ್ ರೌಂಡಿಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ಅದು ಚಾಯ್ಸ್ 2 ಆಗುತ್ತೆ. ಚಾಯ್ಸ್ 3 ಅಂದ್ರೆ ನಿಮಗೆ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರುವಂತ ಸೀಟನ್ನು ಕ್ಯಾನ್ಸಲೇಷನ್ ಮಾಡ್ಕೊಂಡು ಚಾಯ್ಸ್ 3ಗೆ ನೀವು ಭಾಗವಹಿಸ್ತೀರಾ, ಅಂದ್ರೆ ಸೆಕೆಂಡ್ ರೌಂಡ್ ಅಲ್ಲಿ ಭಾಗವಹಿಸ್ತೀರಾ. ಆ ರೀತಿ ಅದರ ಬಗ್ಗೆ ಚಾಯ್ಸ್ ಬಗ್ಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದು ಸಂಪೂರ್ಣವಾದ ವಿವರಣೆ ಕೊಡ್ತೀನಿ. ಈಗ ಸಂಕ್ಷಿಪ್ತ ವಿವರಣೆ ತಿಳಿದುಕೊಳ್ಳಿ. ಓಕೆ, ಚಾಯ್ಸ್ 4 ಅಂದ್ರೆ ಏನು, ಈ ಒಂದು KCET ಹಾಗೂ ನೀಟ್ ಕೌನ್ಸಿಲಿಂಗ್ ದಿಂದ ನಾನು ಸಂಪೂರ್ಣವಾಗಿ ಹೊರಗೆ ಬರುತ್ತೇನೆ, ನಾನು ಬೇರೆ ಒಂದು ಇಲಾಖೆದಂತ ಸಪ್ರೇಟ್ ಆಗಿ ಪ್ರೈವೇಟ್ ಆಗಿ ಮ್ಯಾನೇಜ್ಮೆಂಟ್ ಸೀಟ್ ಅನ್ನು ಪಡೆದುಕೊಳ್ಳೋದಿದ್ದೇನೆ ಅಂತ ಇದ್ದಲ್ಲಿ ಚಾಯ್ಸ್ 4 ಕ್ಲಿಕ್ ಮಾಡೋದಿರುತ್ತೆ. ಓಕೆ, ಈ ಒಂದು ಚಾಯ್ಸ್ ಆದ ನಂತರ ನಿಮಗೆ ಆಪ್ಷನ್ ಎಂಟ್ರಿ ಅಂದ್ರೆ ಚಾಯ್ಸ್ ಮಾಡಿದಾಗ ನಿಮಗೆ ಪೇಮೆಂಟ್ ಮಾಡೋ ಆಪ್ಷನ್ ಕೊಡ್ತಾರೆ. ಪ್ರತಿಯೊಬ್ಬ ಪೋಷಕರು ಕೂಡ ಕೇಳ್ತಾ ಇರ್ತಾರೆ, ಎಟ್ ಎ ಟೈಮ್ ನಾವು ಫೀ ಪೇಮೆಂಟ್ ಮಾಡ್ಬೇಕಂತ ಇದ್ದಲ್ಲಿ ಕಂಪಲ್ಸರಿಯಾಗಿ ಆ ಒಂದು ಫೀಸ್ ಎಷ್ಟಿರುತ್ತೆ, ಅದು ಮ್ಯಾನೇಜ್ಮೆಂಟ್ ಆಗಿರಲಿ, ಅದು ಫಾರ್ ಎಕ್ಸಾಂಪಲ್ ನಿಮಗೆ ಗೌರ್ಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ, ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿದೆ. ಫಾರ್ ಎಕ್ಸಾಂಪಲ್ 1 ಲಕ್ಷ ಅಂತ ಅಮೌಂಟ್ ಇದ್ದಲ್ಲಿ ಆ ಒಂದು ಚಲನಲ್ಲಿ 1 ಲಕ್ಷ ಇದ್ರೆ ಹಂತ ಹಂತವಾಗಿ ಕಟ್ಟೋ ಅವಶ್ಯಕತೆ ಇರೋದ್ರಲ್ಲಿ ಡೈರೆಕ್ಟ್ ಆಗಿ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟೇ ಅಮೌಂಟ್ ಅಲ್ಲಿ ಪೇಮೆಂಟ್ ಮಾಡಲೇಬೇಕು. ಎಟ್ ಎ ಟೈಮ್ ಪೇಮೆಂಟ್ ಮಾಡಬೇಕಾಗತ್ತೆ. ಅದರಲ್ಲಿ ಯಾವುದೇ ರೀತಿಯಲ್ಲಿ 50,000 ಮೊದಲು ಕಟ್ತೀವಿ, ಆಮೇಲೆ 50,000 ಕಟ್ತೀವಿ, ಈ ರೀತಿ ಇರೋದಿಲ್ಲ. ಆ ಒಂದು ಕೋರ್ಸಿನ ಫೀ ಎಷ್ಟಿರುತ್ತೆ ಅಷ್ಟು ಸಂಪೂರ್ಣವಾಗಿ RTGS ಮುಖಾಂತರ ಚಲನ್ ಮುಖಾಂತರ ಆ ಒಂದು ಚಲನ್ ಡೌನ್ಲೋಡ್ ಆಗಿರುತ್ತೆ. ಆ ಒಂದು ಚಲನ್ ತೆಗೆದುಕೊಂಡು ಹೋಗಿ ನಿಮ್ಮ ಬ್ಯಾಂಕ್ ಮುಖಾಂತರ RTGS ಅಂದ್ರೆ ನಿಮ್ಮ ಒಂದು ಅಕೌಂಟ್ದಿಂದ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ RTGS ಮುಖಾಂತರ ಅಮೌಂಟ್ ಅನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಆ ಒಂದು ಅಮೌಂಟ್ ಟ್ರಾನ್ಸ್ಫರ್ ಆದ ನಂತರ ನಿಮಗೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ನಿಮಗೆ ಯಾವ ರೀತಿ ಈ ಒಂದು ಯಾವುದೊಂದು ಕೋರ್ಸಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಳೋರಿದ್ದೀರಾ, ಯಾವುದೋ ಒಂದು ಚಾಯ್ಸಿಗೆ ನೀವು ಚಾಯ್ಸ್ 1 ಕೊಟ್ಟವರಿಗೆ ಅಡ್ಮಿಷನ್ ಆರ್ಡರ್ ಡೌನ್ ಆಗುತ್ತೆ. ಚಾಯ್ಸ್ 2 ಕೊಟ್ಟವರು ಕೂಡ, ಅಂದ್ರೆ ಫಸ್ಟ್ ರೌಂಡ್ ಅಲ್ಲಿ ಚಾಯ್ಸ್ ಎಂಟ್ರಿ ಸ್ವಲ್ಪ ಚೇಂಜಸ್ ಇರುತ್ತೆ, ಹಾಗೂ ಸೆಕೆಂಡ್ ರೌಂಡ್ ಅಲ್ಲಿ ಕೂಡ ಚಾಯ್ಸ್ ಎಂಟ್ರಿ ಸ್ವಲ್ಪ ಚೇಂಜಸ್ ಇರುತ್ತೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ಚಾಯ್ಸ್ 1 ಕ್ಲಿಕ್ ಮಾಡಿ ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಒಂದು ಚಲನ್ ಡೌನ್ಲೋಡ್ ಮಾಡಿಕೊಂಡು ಅವರು ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕಿಗೆ ಹೋಗಿ ಪೇ ಮಾಡಿದಾಗ, ಪೇ ಮಾಡಿದ ಒಂದು 2 ಗಂಟೆಯಲ್ಲಿ ಅಥವಾ 3 ಗಂಟೆಯಲ್ಲಿ ಅವರಿಗೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ಅಡ್ಮಿಷನ್ ಆರ್ಡರ್ ಯಾವ ಒಂದು ಕೋರ್ಸಿಗೆ ಅವರು ಚಾಯ್ಸ್ ಮಾಡಿರ್ತಾರೆ, ಆ ಒಂದು ಕೋರ್ಸಿನ ಕಾಲೇಜಿನ ಹೆಸರಿನ ಜೊತೆಗೆ ಎಷ್ಟು ಪೇಮೆಂಟ್ ಮಾಡಿರ್ತಾರೆ ಅದರ ಸಂಪೂರ್ಣ ಮಾಹಿತಿ, ಯಾವಾಗ ಅಡ್ಮಿಷನ್ ಆರ್ಡರ್ ನಿಮ್ಮ ಕೊನೆಯ ದಿನಾಂಕವಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಆ ಒಂದು ಅಡ್ಮಿಷನ್ ಆರ್ಡರ್ ಬಂದಿರುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡು ಹೋಗಿ ಹಾಗೂ ನಿಮ್ಮ ಎಲ್ಲಾ ಮೂಲ ದಾಖಲಾತಿಗಳನ್ನು ಕೂಡ ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಒಂದು ಅಲಾಟೆಡ್ ಆಗಿರುವಂತಹ ಕಾಲೇಜಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಬೇಕಾಗತ್ತೆ. ಓಕೆ, ಈ ರೀತಿ KCET application ಅಂತ ಹಿಡಿದು ಅಡ್ಮಿಷನ್ ಆರ್ಡರ್ ವರೆಗೆ ಈ ರೀತಿ ಸಂಪೂರ್ಣವಾದಂಥ ಪ್ರೊಸೀಜರ್ ಇರುತ್ತೆ. ಕೇಳೋದು ಇದು ನಿಮಗೆ ಬಹಳ ಸರಳ ಅನಿಸಿರ್ಬೋದು, ಆದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ಸ್ಟೆಪ್ಗಳಲ್ಲಿ ಬಹಳಷ್ಟು ಮಿಸ್ಟೇಕ್ಗಳು ಮಾಡ್ಕೋತಾರೆ. ಅತಿ ಉತ್ತಮವಾದಂಥ ಅಂಕಗಳು ಪಡೆದುಕೊಂಡ್ರು ಕೂಡ ಸರಿಯಾದಂಥ ರೀತಿಯಲ್ಲಿ ಅವರು ಆಪ್ಷನ್ ಎಂಟ್ರಿ ಮಾಡದ ಕಾರಣಕ್ಕಾಗಿ, ಸರಿಯಾದ ರೀತಿಯಲ್ಲಿ ಚಾಯ್ಸ್ ಎಂಟ್ರಿ ಮಾಡದ ಕಾರಣಕ್ಕಾಗಿ, ಸರಿಯಾದ ವೇಳೆಯಲ್ಲಿ ಚಾಯ್ಸ್ ಎಂಟ್ರಿ ಮಾಡದ ಕಾರಣಕ್ಕಾಗಿ ಸೀಟ್ ಕ್ಯಾನ್ಸಲೇಷನ್ ಕೂಡ ಮಾಡ್ಕೋತಾರೆ. ಹಾಗೂ ಬಹಳಷ್ಟು ವಿದ್ಯಾರ್ಥಿಗಳು ಮಾಡ್ತಾರೆ, ಚಾಯ್ಸ್ ಹಾಕುವಾಗ ಯಾವುದೇ ರೀತಿ ಚಾಯ್ಸೇ ಹಾಕೋದಿಲ್ಲ.
ಚಾಯ್ಸ್ 1 2 3 4 ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಚಾಯ್ಸ್ ಎಂಟರ್ ಮಾಡೋದಿಲ್ಲ. ಆ ಒಂದು ಚಾಯ್ಸ್ ಎಂಟರ್ ಮಾಡೋದ ಕಾರಣಕ್ಕಾಗಿ ಶೋಕೇಸ್ ನೋಟಿಸ್ ಕೂಡ ಕಳಿಸ್ತಾರೆ. ವಿದ್ಯಾರ್ಥಿಗಳು ಅಲ್ಲಿ KE ಹೋಗಿ ಬೆಂಗಳೂರಿಗೆ ಹೋಗಿ ಅಲ್ಲಿ ನೀವು ರೀಸನ್ ಕೊಡ್ಬೇಕಾಗುತ್ತೆ, ಯಾಕೆ ನೀವು ಚಾಯ್ಸ್ ಕೊಟ್ಟಿಲ್ಲ ಅಂತ ಇದ್ದಲ್ಲಿ. ಆಮೇಲೆ 5 ಲಕ್ಷದವರೆಗೆ ದಂಡ ಕೂಡ ಇರುತ್ತೆ. ಸರಿಯಾದ ರೀತಿಯಿಂದ ಸರಿಯಾದ ಕೌನ್ಸಿಲಿಂಗ್ ಪ್ರೊಸೀಜರ್ಗಳನ್ನು ಸಂಪೂರ್ಣವಾಗಿ ನೀವು KEA website ಅಲ್ಲಿ ತಿಳ್ಕೊಬೇಕಾಗುತ್ತೆ. ಹಾಗೂ ಯೂಟ್ಯೂಬ್ ಚಾನಲ್ ಅಲ್ಲಿ ತಿಳಿಸ್ತಿರುವಂತಹ ಮಾಹಿತಿ ಕೂಡ ನೀವು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳೋದಾಗಿರ್ಲಿ, ಸರಿಯಾದ ರೀತಿಯಲ್ಲಿ ಚಾಯ್ಸ್ ಎಂಟ್ರಿ ಮಾಡ್ಕೊಳ್ಳೋದಾಗಿರ್ಲಿ, ಅವಾಗ ಸರಿಯಾಗಿ ಮಾಡಿಕೊಂಡಾಗ ಮಾತ್ರ ನಿಮ್ಗೆ ಉತ್ತಮವಾದ ಸೀಟು ನಿಮಗೆ ಸಿಗಲು ಸಾಧ್ಯ. ಈ ರೀತಿ ಸಂಪೂರ್ಣವಾದ ಪ್ರೊಸೀಜರ್ ಇರುತ್ತೆ. ಈ ಒಂದು ಮಾಹಿತಿಯ ವಿಡಿಯೋನು ಪ್ರತಿಯೊಬ್ಬ KCET ಹಾಗೂ NEET ವಿದ್ಯಾರ್ಥಿಗಳಿಗೆ ಸೆಂಡ್ ಮಾಡಿ. ಧನ್ಯವಾದಗಳು.